ಭಗವಂತ ಹೇಳ್ತಾನೆ, ಸಾಧು ಪೃಷ್ಟಂ ತ್ವಯಾ ವತ್ಸ ಲೋಕಾನುಗ್ರಹಕಾಂಕ್ಷಯ. ನಿನಗೋಸ್ಕರ ನೀನೇನು ಕೇಳಲಿಲ್ಲ, ಲೋಕಕ್ಕೆ ಅನುಗ್ರಹವನ್ನು ಮಾಡುವ ದೃಷ್ಟಿಯಿಂದ ಒಂದು ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ಯಾ. ತವ ಸ್ನೇಹಾನ್ಮಯ ವತ್ಸ ಪ್ರಕಾಶ ಕ್ರಿಯತೆ ಧುನಾ. ನಿನ್ನ ಮೇಲೊಂದು ಪ್ರೇಮದಿಂದ ಈ ವಿಚಾರವನ್ನು ಹೇಳ್ತಾ ಇದ್ದೇನೆ. ಸತ್ಯನಾರಾಯಣಸ್ತೈವಂ ವ್ರತಂ ಸಮ್ಯಗ್ ವಿಧಾನತಃ. ಸತ್ಯನಾರಾಯಣ ವ್ರತ ಅಂತ ಹೇಳುವಂಥ ಒಂದು ಪೂಜೆ ಇದೆ. ಅದನ್ನು ಯಾರೇ ಆಗಲಿ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದಲ್ಲಿ ದುರಿತಗಳೆಲ್ಲ ದೂರ ಆಗ್ತದೆ ಅಂತ ಹೇಳಿದಾಗ ನಾರದ ಉವಾಚ, ನೀನು ಅಷ್ಟು ಹೇಳಿದ್ರೆ ಸಾಲದು ಸ್ವಾಮಿ. ಕಿಂ ಫಲಂ ಕಿಂ ವಿಧಾನಂಚ ಕೃತಂಕೇನೈವ ತದ್ವ್ರತಂ ತತ್ಸರ್ವಂ ವಿಸ್ತರಾದ್ ಬ್ರೂಹಿ ಕದಾ ಕಾರ್ಯಂ ಹಿ ತದ್ವ್ರತಂ. ಪೂಜೆ ಮಾಡಬೇಕು ಹೌದು, ಯಾವ ರೀತಿಯಾಗಿ ಮಾಡಬೇಕು, ಮಾಡುವಂಥ ವಿಧಾನವೇನು, ಅದರ ಫಲವೇನು, ಇದನ್ನು ವಿಸ್ತಾರ ಆದರೂ ವಿಸ್ತಾರವಾಗಿ ತಿಳಿಸಬೇಕು ಅಂತ ಹೇಳಿದಾಗ ಭಗವಂತ ಹೇಳ್ತಾನೆ, ದುಃಖ ಶೋಕಾದಿಶಮನಂ ಧನಧಾನ್ಯ ಪ್ರವರ್ಧನಂ ಸೌಭಾಗ್ಯ ಸಂತತಿಕರಂ ಸರ್ವತ್ರ ವಿಜಯಪ್ರದಂ. ಎಲ್ಲ ರೀತಿಯಾದಂಥ ದುಃಖವನ್ನು, ಶೋಕವನ್ನು, ಕಷ್ಟಗಳು, ಸಂಕಟಗಳು, ದುರಿತಗಳು ಏನೆಲ್ಲ ಇದೆಯೋ ಮನುಷ್ಯನಿಗೆ ಬರುತ್ತೋ ಅದೆಲ್ಲ ನಿವೃತ್ತಿ ಆಗ್ತದೆ. ಧನಧಾನ್ಯ ಪ್ರವರ್ಧನಂ, ಎಲ್ಲ ರೀತಿಯಾದಂತಹ ಧನ ಸಂಪತ್ತಿರ್ಬೋದು, ಜ್ಞಾನ ಸಂಪತ್ತಿರ್ಬೋದು, ಆರೋಗ್ಯ ಅನ್ನುವಂಥ ಸಂಪತ್ತಿರ್ಬೋದು, ಸಂತತಿ ಅಂತ ಹೇಳುವಂಥ ಸಂಪತ್ತಿರ್ಬೋದು, ಎಲ್ಲ ರೀತಿಯಾದಂತಹ ಸರ್ವತೋಮುಖವಾದಂಥ ಅಭ್ಯುದಯವಾಗ್ತದೆ. ಅದಲ್ಲದೆ ಪರತ್ರ ಮೋಕ್ಷಮಾಪ್ನುಯಾತ್, ಸದಾ ಸರ್ವದಾ ಭಗವಂತನ ಆರಾಧನೆಯನ್ನು ಮಾಡಿಕೊಂಡು ಬಂದರೆ ಜನ್ಮ ಸಾರ್ಥಕ್ಯವಾದಂಥ ಕೈವಲ್ಯದೆಡೆಗೆ ಕೂಡ ಸಾಗಲಿಕ್ಕಾಗ್ತದೆ. ಯಾರಿಗೇ ಆಗಲಿ ಯಾವಾಗ ಪೂಜೆ ಮಾಡಬೇಕು? ಯಸ್ಮಿನ್ ಕಸ್ಮಿನ್ ದಿನೇ ಮರ್ತ್ಯೋ ಭಕ್ತಿ ಶ್ರದ್ಧಾ ಸಮನ್ವಿತ. ಸತ್ಯನಾರಾಯಣ ದೇವರ ಪೂಜೆ ಮಾಡಲಿಕ್ಕೆ ಇಂಥ ದಿನ ಅಂತಿಲ್ಲ. ಯಸ್ಮಿನ್ ಕಸ್ಮಿನ್ ದಿನೇ ಮರ್ತ್ಯೋ, ಆ ದೇವರ ಸೇವೆಯನ್ನು ಮಾಡಬೇಕು ಅಂತ ಹೇಳುವ ಇಚ್ಛೆಯು ಮನದಲ್ಲಿ ಮೂಡಬೇಕು. ಆ ದೇವರೊಂದು ಸೇವೆ ಮಾಡಿ ನಮ್ಮ ಕಷ್ಟ ಪರಿಹಾರ ಆಗ್ತದೆ ಅಂತ ಹೇಳುವಂಥ ಯಾವಾಗ ನಮಗೆ ಮನದಲ್ಲಿ ಮೂಡುತ್ತದೋ ಅಂತಹ ದಿನ. ಭಕ್ತಿ ಶ್ರದ್ಧಾ ಸಮನ್ವಿತ ಬ್ರಾಹ್ಮಣೈ ಬಾಂಧವಶ್ಚೈವ ಸಹಿತೋ ಧರ್ಮ ತತ್ಪರಃ. ನೋಡಿ, ಬಂಧು ಬಾಂಧವರಿಂದ ಸ್ವಜನರಿಂದ ಒಡಗೂಡಿ ಸಹಿತೋ ಧರ್ಮ ತತ್ಪರಃ. ಇಲ್ಲೊಂದು ದೊಡ್ಡ ವಿಷಯ ಇದೆ. ಧರ್ಮ ತತ್ಪರಃ ಅನ್ನುವಂಥ ಶಬ್ದಕ್ಕೆ ತುಂಬ ದೀರ್ಘವಾದಂಥ ಅರ್ಥ ಇದೆ. ಅಂದರೆ ಈಗಿನ ಸತ್ಯನಾರಾಯಣ ಸ್ವಾಮಿಯ ಪೂಜೆ ನೋಡಲಿಕ್ಕೆ ಕೆಲವು ಸರ್ತಿ ತುಂಬ ಸಂಕಟ ಆಗುತ್ತೆ. ತುಂಬ ಮನೆಯಲ್ಲಿ ಗೃಹ ಪ್ರವೇಶ ಇಂಥ ಸಂದರ್ಭದಲ್ಲೆಲ್ಲ ಸತ್ಯನಾರಾಯಣ ಪೂಜೆ ಅತ್ಯಂತ ವೈಭವೋಪೇತವಾದಂಥ ಅಲಂಕಾರವನ್ನೆಲ್ಲ ಮಾಡಿರ್ತಾರೆ. ಶ್ರದ್ಧೆ ಅನ್ನುವಂಥದ್ದು ಹುಡುಕಬೇಕಾಗುತ್ತೆ. ನಾವೊಂದು ಯಕ್ಕಶ್ಚಿತ್ ನರಕೀಟ ಒಂದು MLAಯೋ ಮಂತ್ರಿಯೋ ಒಂದು ಬಂದು ಕೂತ್ರೆ ನಿಶ್ಶಬ್ದವಾಗಿ ನಾವು ಕೂತ್ಕೊಳ್ತೀವಿ. ಓ, ಮಂತ್ರಿಗಳು ಬಂದಿದ್ದಾರೆ, ಸತುಚಿತ್ತಾನಂದ ಸ್ವರೂಪಿ ಚತುರ್ದಶ ಭುವನಾಧೀಶ್ವನಾದಂಥ ಸತ್ಯನಾರಾಯಣ ಸ್ವಾಮಿಯನ್ನು ಕುಂಭದಲ್ಲಿ ನಾವು ಆವಾಹನೆ ಮಾಡಿ ಪೂಜೆ ಮಾಡಿ ಅಲ್ಲಿ ಕೂತ್ಕೊಂಡು ಹರಟೆ ಹೊಡೆಯೋದು. ನಮ್ಮ ಮೂಲ ಉದ್ದೇಶ ಏನಾಗಿರಬೇಕು ಅಂತೇಳಿದರೆ ಅದು ಸಂಭ್ರಮ ಅಲ್ಲ ಅಥವಾ ಸಮಾರಂಭ ಅಲ್ಲ, ಆ ಸತ್ ಚಿತ್ ಆನಂದ ಸ್ವರೂಪಿಯಾದಂಥ ಭಗವಂತನ ಆರಾಧನೆ ಆಗಬೇಕು. ಸಹಿತೋ ಧರ್ಮ ತತ್ಪರಃ, ನೀವು ಆ ಸತಚಿತ್ತಾನಂದ ಸ್ವಾಮಿಯನ್ನು ಧ್ಯಾಯೇತ್ ಸತ್ಯಂ ಗುಣಾತೀತಂ ಗುಣತ್ರಯ ಸಮನ್ವಿತಂ ಲೋಕನಾಥಂ ತ್ರಿಲೋಕೇಶಂ. ಆ ಸತ್ ಚಿತ್ತಾನಂದ ಸ್ವರೂಪಿಯಾದಂಥ ಸತ್ಯನಾರಾಯಣ ಸ್ವಾಮಿಯ ಧ್ಯಾನವನ್ನು ಮಾಡಿ ಆಗಚ್ಚ ದೇವದೇವೇಶ ತೇಜೋ ರಾಶೇ ಜಗತ್ಪತೆ ಕ್ರಿಯಮಾಣ ಮಯಾ ಪೂಜಾಂ ಗೃಹಾಣ ಪುರುಷೋತ್ತಮ, ನನ್ನ ಸೇವೆಯನ್ನು ಸ್ವೀಕರಿಸು ತಂದೇ ಅಂತ ಕೇಳ್ಕೊಳ್ಬೇಕು. ಅದು ಬಿಟ್ಕೊಂಡು ಏನು ಮಾಡ್ತೀವಿ ನಾವು? ಅವರು ಬಂದಿಲ್ಲ, ಓ ಇವರು ಅಲ್ಲಿದ್ದಾರೆ ಇಲ್ಲಿದ್ದಾರೆ, ಅವರು ಬರಬೇಕಷ್ಟೇ ಇವರು ಬರಬೇಕಷ್ಟೇ. ಹಾಗೆ ಏನಾಗುತ್ತೆ, ನಾವು ಯಾರನ್ನೋ ನಾವು ಮನೆಗೆ ಕರೆದು ಅವರಿಗೆ ಆದರ ಆತಿಥ್ಯವನ್ನು ಮಾಡದೆ ಬೇರೆಲ್ಲ ಕೆಲಸ ಮಾಡ್ಕೊಂಡಿದ್ರೆ ಹೇಗಾಗ್ಬೋದು ಅವ್ರಿಗೆ? ಯಕ್ಕಶ್ಚಿತ್ ನರಕೀಟ ನಾವು ಆ ಮಂತ್ರಿಗಳಿಗೆಲ್ಲ ಕೊಡುವಂತಹ ಮೌಲ್ಯವನ್ನು ಕೂಡ ಭಗವಂತನಿಗೆ ಕೊಡದೇ ಇದ್ದರೆ ಸತ್ಯನಾರಾಯಣ ಪೂಜೆ ಮಾಡಿ ನಮ್ಗೆ ಒಳ್ಳೇದಾಗುತ್ತೋ ಕೆಡಕಾಗುತ್ತೋ ನಮ್ಗೆ ಗೊತ್ತಿಲ್ಲ. ನಾವೇ ಅದನ್ನ ಆತ್ಮವಿಮರ್ಶನೆ ಮಾಡ್ಕೋಬೇಕಾಗಿದೆ. ಹಾಗಾಗಿ ಸಹಿತೋ ಧರ್ಮ ತತ್ಪರಃ, ಆ ಸ್ವಾಮಿಯ ಸೇವೆಯನ್ನು ಮಾಡುವುದು ಒಂದೇ ಉದ್ದೇಶ ಆಗಿರಬೇಕೇ ಹೊರತು ಅದು ಸಮಾರಂಭ ಆಗಬಾರದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.